ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಕೊಪ್ಪಳ ಜಿಲ್ಲೆಯ ಕಾರಟಗಿ ನಗರದ ಆರ್ಜಿ ರಸ್ತೆಯಲ್ಲಿ ಬಿಡಾಡಿ ಬೀದಿ ದನಗಳ ಹಾವಳಿ ಹೆಚ್ಚಾಗುತ್ತಿದೆ. ಹೀಗಾಗಿ ವಾಹನ ಸವಾರರಿಗೆ ಹಾಗೂ ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತಿದೆ. ದನಗಳ ಹೆಚ್ಚಿನ ಹಾವಳಿಯಿಂದಾಗಿ ವಾಹನ ಸವಾರರು ಹಾಗೂ ಪಾದಚಾರಿಗಳು ರಸ್ತೆಯಲ್ಲಿ ಸಂಚರಿಸಲು ಹರಸಾಹಸ ಪಡುವಂತಾಗಿದೆ. ಇಂತಹ ಬೀದಿ ದನಗಳನ್ನು ಗೋಶಾಲೆಗಳಿಗೆ ಸೇರಿಸುವ ಹಾಗೂ ಕೃಷಿಕರಿಗೆ ಇವುಗಳನ್ನು ಹಸ್ತಾಂತರಿಸಿದಲ್ಲಿ ಕೃಷಿಕರಿಗೆ ಹಾಗೂ ರೈತರಿಗೆ ಅನುಕೂಲವಾಗುವ ಸಾಧ್ಯತೆಗಳಿವೆ. ಇಲ್ಲದಿದ್ದರೆ ರಸ್ತೆಯಲ್ಲಿ ಬಹು ಅನಾಹುತ ಹಾಗೂ ಅಪಾಯಗಳು ಸಂಭವಿಸುವ ಸಾಧ್ಯತೆಗಳು ಹೆಚ್ಚಿವೆ. ಆದ್ದರಿಂದ ಪುರಸಭೆ ಅಧಿಕಾರಿಗಳು ಇದಕ್ಕೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂದು ದಲಿತ ವಿಮೋಚನಾ ಸೇನೆಯ ಜಿಲ್ಲಾಧ್ಯಕ್ಷ ಜಮದಗ್ನಿ ಚೌಡ್ಕಿ ಮನವಿ ಮಾಡಿದ್ದಾರೆ. ಅನಾಹುತಗಳಾಗುವುದಕ್ಕಿಂತ ಮುಂಚೆಯೇ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು. ರಸ್ತೆಗೆ ಬರುವ ದನಗಳ ಮಾಲೀಕರು ಯಾರು ಎಂಬುದನ್ನು ಗುರುತಿಸಿ ಅವರಿಗೆ ಹಸ್ತಾಂತರಿಸಿ, ಇಲ್ಲವಾದರೆ ಗೋಶಾಲೆಗಳಿಗೆ ಅಥವಾ ಕೃಷಿಕರಿಗೆ ಇವುಗಳನ್ನು ಹಸ್ತಾಂತರಿಸುವಂತೆ ಸೂಚಿಸಿದರು.
ಈ ಒಂದು ಆರ್ಜಿ ರಸ್ತೆಯಲ್ಲಿ ಅನೇಕ ಬಿಡಾಡಿ ದನಗಳು, ಬೀದಿ ದನಗಳು ತಿರುಗ್ತಾ ಇದ್ದಾವೆ. ಕಾರು, ಬಸ್ಸು, ಲಾರಿ, ಬೈಕ್ಗಳಿಗೆ ಅಡ್ಡ ಬರ್ತಾ ಇದ್ದಾವೆ. ಈ ಎಲ್ಲ ದನಗಳಿಂದ ಅನೇಕ ಜನರಿಗೆ, ಸಾರ್ವಜನಿಕರಿಗೆ, ವಾಹನಗಳಿಗೆ ಬಹಳ ತೊಂದರೆ ಆಗಿದೆ. ಇದ್ರ ಬಗ್ಗೆ ಈಗಾಗಲೇ ಪುರಸಭೆ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸರಿಯಾದ ಒಂದು ಕ್ರಮ ಕೈಗೊಂಡಿಲ್ಲ. ಅರ್ಧಂಬರ್ಧ ಕ್ರಮ ಕೈಗೊಳ್ತಾರೆ. ಆದರೆ ಇವತ್ತಿನ ದಿವಸ ಭಾಳ ಎಲ್ಲರೂ ಕೂಡ ಭಾಳ ಬ್ಯುಸಿ ಇರೋದ್ರಿಂದ ತಮ್ಮ ತಮ್ಮ ಕೆಲಸಗಳಲ್ಲಿ ವೇಗವಾಗಿ ಹೋಗ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಅಪಘಾತಗಳಾಗೋ ಸಂಭವ ಜಾಸ್ತಿ ಇರುತ್ತದೆ. ಈ ದನಗಳಿದ್ದಾವಲ್ಲ, ಇವೆಲ್ಲ ಖಾಸಗಿಯವರಿಗೆ, 90% ಖಾಸಗಿಯವರಿಗೆ ಸಂಬಂಧಪಟ್ಟಿರ್ತವೆ. ಈ ಎಲ್ಲ ದನಗಳು ಅವ್ರು ಖಾಸಗಿ ದನಗಳ ಮಾಲೀಕರು ಏನು ಮಾಡ್ತಾರೆ ಅಂದರೆ, ಆ ದನಗಳು ಗರ್ಭಿಣಿ ಆದಾಗ ಈ ಅಂತ ಸಂದರ್ಭದಲ್ಲಿ ಮಾತ್ರ ಮನೆಗೆ ಕರ್ಕೊಂಡೋಗಿ ಹಾಲನ್ನು ಕರೆದು ಹಾಲು ಮಾರಿಕೊಂಡು ಅದೆಲ್ಲ ಕರು ಮತ್ತು ದೊಡ್ಡದಾದ ಮೇಲೆ ಮತ್ತೆ ಬಂದು ರೋಡಿಗೆ ಬಿಡ್ತಾರೆ. ಇವೆಲ್ಲ ರಸ್ತೆಯಲ್ಲೇ ವಾಸ ಮಾಡ್ತಿರ್ತವೆ. ಭಾಳಷ್ಟು ಜನರಿಗೆ, ವಾಹನಗಳಿಗೆ ತೊಂದರೆ ಆಗ್ತಾ ಇದೆ. ಈ ರೀತಿ ತೊಂದರೆ ಭಾಳಷ್ಟು ಕಾರಟಗಿಯಲ್ಲಿ ಭಾಳ ತೊಂದರೆ ಆಗ್ತಿದೆ ಎಲ್ರಿಗೆ. ಈ ಖಾಸಗಿ ದನಗಳ ಮಾಲೀಕರಿಗಂತೂ ನಾಚಿಕೆ ಇಲ್ಲ, ಆದರೆ ಈ ಪುರಸಭೆಯರಿಗಾದ್ರೂ ನಾಚಿಕೆ ಬರ್ಬೇಕಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಂತ. ಈಗ ಎಷ್ಟೋ ಜನರು ಹೈನುಗಾರಿಕೆ ಮಾಡ್ಬೇಕಂತ ಲೋನ್ ಹಾಕಿರ್ತಾರೆ, ಯಾರಿಗೂ ಲೋನ್ ಸಿಗೋದಿಲ್ಲ. ಪುರಸಭೆಯವರು ಈ ರೀತಿಯಾಗಿ ಬಡವ್ರಿಗೆ ಇರ್ತಾರಲ್ಲ, ಎಲ್ಲ ದನಗಳನ್ನು ಯಾರು ಒಂದು ಆಸಕ್ತಿ ಇರುತ್ತೆ ಹೈನುಗಾರಿಕೆ ಮಾಡ್ಕೊಂತ, ಅವರೆಲ್ಲ ಮನೆಗಳಿಗೆ ಕಳಿಸ್ಕೊಟ್ರೆ ಭಾಳ ಅನುಕೂಲ ಆಗುತ್ತೆ. ನಮಗೂ ಕೂಡ ಒಂದು ನಾಲ್ಕು ದನಗಳು ಕೊಡಿಸಿದ್ರೆ ನಾವು ಕೂಡ ಹೈನುಗಾರಿಕೆ ಮಾಡ್ಬೋದು. ಅನೇಕರು ನಿರುದ್ಯೋಗಿಗಳಿದಾರ, ಬಡವರು ಇದಾರ, ಅವರೆಲ್ಲರಿಗೂ ಕೂಡ ಇಲ್ಲಿ ನೂರಾರು ದನಗಳು ರಸ್ತೆಯಲ್ಲಿ ಓಡಾಡ್ತಿದ್ದಾವೆ. ಅವುಗಳನ್ನು ಹಿಡಿದು ಎಲ್ಲ ನಿರುದ್ಯೋಗಿಗಳಿಗೆ ಹೈನುಗಾರಿಕೆ ಮಾಡೋಕೆ ಕೊಟ್ಟರೆ ಅನುಕೂಲ ಆಗುತ್ತೆ. ಇಲ್ಲ ಅದಾಗಿಲ್ಲ ಅಂದ್ರೆ ಗೋಶಾಲೆಗಾದ್ರೂ ಅವನ್ನ ತಲುಪಿಸಿದ್ರೆ ಭಾಳ ಅನುಕೂಲ ಆಗುತ್ತೆ ಸಾರ್ವಜನಿಕರಿಗೆ. ಈ ರೀತಿಯಾಗಿ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳದಿದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಪುರಸಭೆ ವಿರುದ್ಧ ಒಂದು ನಮ್ಮ ಸಂಘಟನೆಯಿಂದ ಒಂದು ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಸಲಾಗುತ್ತದೆ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.